Hello, welcome back to my channel. ಇವತ್ತು ನಾವು ಹೋಗ್ತಾ ಇದ್ದೀವಿ ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ಲಿಗೆ. ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ ಬಗ್ಗೆ ಯಾರಿಗೆ ತಾನೇ ಗೊತ್ತಿರಲ್ಲ, ಎಲ್ಲರಿಗೂ ಗೊತ್ತಿರೋದೆ. ಅದು ಶಕ್ತಿ ಪೀಠಗಳಲ್ಲಿ ಒಂದಾಗಿರುವಂತಹ ಒಂದು ಶಕ್ತಿ ದೇವತೆ. ನವದುರ್ಗೆಯರಲ್ಲಿ ಇವರು ಕೂಡ ಒಬ್ಬರು, ಕೊಲ್ಲೂರು ಮೂಕಾಂಬಿಕಾ ತಾಯಿ ಕೂಡ ಒಬ್ಬರು. ಈ ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ಲಿಗೆ ದೊಡ್ಡ ದೊಡ್ಡ ಹೀರೋಗಳು, ದೊಡ್ಡ ದೊಡ್ಡ ರಾಜಕಾರಣಿಗಳು, ದೊಡ್ಡ ದೊಡ್ಡ ಪೊಲಿಟಿಷಿಯನ್ಸ್ ಇವರೆಲ್ಲ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗಿ ತುಂಬ ದೊಡ್ಡ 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 ಮಟ್ಟದ ಯಶಸ್ಸನ್ನು ಕಂಡಿದ್ದಾರೆ. ಈ ಟೆಂಪಲಲ್ಲಿ ತುಂಬ ಶಕ್ತಿ ದೇವತೆ, ತುಂಬ ಅಂದರೆ ತುಂಬ ದೊಡ್ಡ ಶಕ್ತಿ ದೇವತೆ ಇದ್ದಾರೆ. ನೀವು ಕೂಡ ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗೋದ್ರಿಂದ ಪ್ರತಿಯೊಂದು ಕಾರ್ಯಗಳು ಚೆನ್ನಾಗಾಗುತ್ತೆ ಅಂತ ನಾವು ಕೇಳ್ಪಟ್ಟಿದ್ದೀವಿ. ಅದರಿಂದ ನಾವು ಕೂಡ ಇಲ್ಲಿ ದೇವಿ ದರ್ಶನ ಮಾಡ್ಕೊಂಡು ಹೋಗೋಕ್ಕೆ ಅಂತ ಬಂದಿದ್ದೀವಿ. ಈ ತಾಯಿ ದರ್ಶನ ನಮ್ಮ ಮೇಲೂ ಇರಬೇಕು, ನಮ್ಮ ವ್ಯವಹಾರಗಳು ಚೆನ್ನಾಗಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಕೂಡ ಇದೇ ಫಸ್ಟ್ ಟೈಮು ಬಂದಿರೋದು ಶ್ರೀ ಮೂಕಾಂಬಿಕಾ ಟೆಂಪಲ್ಲಿಗೆ. ನೋಡ್ತಾ ಇರ್ಬೋದು, ಇದು ಹೊರಾಂಗಣ, ದೇವಸ್ಥಾನದ ಹೊರಾಂಗಣ ಇದೆಲ್ಲ. ದೇವಸ್ಥಾನಕ್ಕೆ ಬರ್ತಿದ್ದಂಗೆ ಒಂದು ಪಾಸಿಟಿವ್ ವೈಬ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ನಮ್ಮಲ್ಲಿ ಇದ್ದಂತಹ ಪ್ರತಿಯೊಂದು ಟೆನ್ಷನ್ಸ್ ಆಗಲಿ, ದೂರದಿಂದ ಬಂದು ಬೆಂಗಳೂರಂತಹ ನಗರಗಳಿಂದ ಇಲ್ಲಿ ಇಷ್ಟು ದೂರ ಪ್ರಯಾಣ ಮಾಡಿ ಎಷ್ಟೆಷ್ಟು ನಾವು ಒಂದು ಟಯರ್ಡ್ನೆಸ್ ಅನ್ನೋದಿರುತ್ತೆ, ಅದೆಲ್ಲ ಕೂಡ ನಮ್ಮ ಈ ದೇವಸ್ಥಾನಕ್ಕೆ ಕಾಲಿಟ್ಟಿದ ತಕ್ಷಣವೇ ದೂರ ಆಗೋ ಅಂತ ಫೀಲ್ ಅನ್ನಿಸ್ತು. ನೋಡ್ತಾ ಇರ್ಬೋದು, ಇಲ್ಲಿ ದೇವ್ರ ದೇವ್ರದಲ್ಲಿ ಮುಂದೆ ಇಲ್ಲಿ ದೀಪ ಎಲ್ಲ ಹಚ್ಚಿದ್ದಾರೆ.
ಮಾಡ್ತಿದಾರಲ್ಲ.
ಇದು ದೇವಸ್ಥಾನದ ಒಳಗಡೆ ಒಳಗಡೆ ಭಾಗ ಆಯಿತು. ಇಲ್ಲಿ ಒಳಗಡೆ ದೇವಸ್ಥಾನದ ಮೂರ್ತಿನ ನಾವು ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋ ಹಾಗಿಲ್ಲ, ಹಾಗಾಗಿ ನಾನು ಆಚೆ ಕಡೆ ಮಾತ್ರ ಮಾ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ.
ದೀಪ ಕಚ್ಚಿದ್ದಾರೆ. ಕೊಲ್ಲೂರು ಮೂಕಾಂಬಿಕಾ.
ಭಕ್ತಾದಿಗಳು ದೇವಸ್ಥಾನಗಳಿಗೆ ದೇವಸ್ಥಾನದ ಬಾಗಿಲು ಓಪನ್ ಆಗುತ್ತೆ ಅಂತ ಕಾಯ್ತಾ ಇದ್ರು. ತುಂಬ ಜನ ಕ್ಯೂ ಅಲ್ಲಿ ನಿಂತಿದ್ದಾರೆ, ಸಾವಿರಾರು ಜನ ಬಂದಿದ್ದರು ದೇವಸ್ಥಾನಕ್ಕೆ. ಬಟ್ ನಾವು ರಜಾ ದಿನಗಳಲ್ಲಿ ಹೋಗಿಲ್ಲದೆ ಇರೋ ಕಾರಣಕ್ಕೋಸ್ಕರ ಇಲ್ಲಿ ಕಡಿಮೆ ಜನಗಳಿದ್ದರು. ಬೇರೆ ದಿನಗಳಲ್ಲಿ ಇನ್ನೂ ಜಾಸ್ತಿ ಜನ ತುಂಬಿ ತುಳುಕ್ತಾರಂತೆ. ಬಟ್ ನಾವು ನೋಡ್ತಾ ಇರ್ಬೋದು, ಜಸ್ಟ್ ಸಿಂಪಲ್ ಆಗಿರೋದಕ್ಕೆ, ಈ ರಜಾ ದಿನಗಳಿಲ್ಲದೆ ಇರೋದಕ್ಕೆ, ರಜಾ ದಿನಗಳಲ್ಲಿ ಬಂದಿಲ್ಲದೆ ಇರೋದು ಬಂದು ಬರ್ದಿರೋದಕ್ಕೇ ನಾ ಇಲ್ಲಿ ಜನಗಳು ಕಡಿಮೆ ಇದ್ದಾರೆ. ರಜಾ ದಿನಗಳಲ್ಲಿ ಬಂದ್ರಂತೂ ತುಂಬ ಜಾಸ್ತಿ ಇರುತ್ತೆ. ಜಾಸ್ ಜಾತ್ರಾ ಮಹೋತ್ಸವ ಅಂಥ ದಿನಗಳಲ್ಲಿ ಬಂದ್ರಂತೂ ದೇವ್ರು ನೋಡೋದಕ್ಕೂ ಕೂಡ ತುಂಬ ಕಷ್ಟ ಆಗುತ್ತೆ. ರಿಷಬ್ ಶೆಟ್ಟಿಯವರು ಅವ್ರ ಫಿಲ್ ಅವ್ರದ್ದು ಕಾಂತಾರ ಟು ಮೂವಿ ಮಾಡೋಕ್ಕಿಂತ ಮುಂಚೆ ಈ ದೇವಸ್ಥಾನಕ್ಕೆ ಬಂದಿದ್ರಂತೆ.
ಶಕ್ತಿ ದೇವತೆಗಳಲ್ಲಿ ಒಂದಾದಂತಹ ಶ್ರೀ ಮೂಕಾಂಬಿಕಾ ಟೆಂಪಲ್ ಇದು. ಕೊಲ್ಲೂರು ಸೈಡ್ ಬಂದವರು ಯಾರೇ ಆದ್ರೂ ಇಲ್ಲಿ ದರ್ಶನ ಮಾಡ್ಕೊಂಡು ಬರಲೇಬೇಕು, ಅಷ್ಟು ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ನಾವು ಬಂದಿದ್ದು ನಾ ಮಾರ್ನಿಂಗು, ಅದು ನೈಟ್ ನೋಡಿದ್ದು ದೇವಸ್ಥಾನನ. ಈಗ ಮಾರ್ನಿಂಗ್ ಬಂದಿದ್ದೆ ನಾವು ಮುರುಡೇಶ್ವರಗೆ. ಮುರುಡೇ ಮುರುಡೇಶ್ವರ ಅಂದರೆ ಯಾರಿಗೆ ತಾನೇ ಗೊತ್ತಿರಲ್ಲ. ಮುರುಡೇಶ್ವರ ಅಂದರೆ ರಾವಣ ಮತ್ತು ಶಿವಲಿಂಗ ಎರಡು ಕತೆಗಳು ನೆನಪಿಗೆ ಬರುತ್ತೆ. ತ್ರೇತಾಯುಗದಂತಹ ದೊಡ್ಡ ದೊಡ್ಡ ಕತೆಗಳು ನೆನಪಿಗೆ ಬರುತ್ತೆ. ಅದನ್ನು ನಾವು ಒಳಗಡೆ ಹೋಗ್ತಾ ನೋಡೋಣ. ಇದು ನಮ್ಮ ಭಾರತದ ದೇಶದಲ್ಲಿ ಅತ್ಯಂತ ದೊಡ್ಡ ಗೋಪುರಗಳಲ್ಲೂ ಇರುವಂತಹ ಗೋಪುರಗಳಲ್ಲಿ ಒಂದಾಗಿದೆ. ಇದು ಕೂಡ ಒಂದು ದೊಡ್ಡ ಗೋಪುರ ಅಂತಲೇ ಹೇಳಬಹುದು. ನೋಡ್ತಾ ಇರ್ಬೋದು ಆಚೆ ಕಡೆ ವ್ಯೂ ಯಾವ ಥರ ಇದೆ ಅಂತ. ಇವಾಗ ಇಲ್ಲಿ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ತೊಗೊಬೇಕು. ಒಳಗಡೆ ನಾವು ಮೇಲಿಂದ ವ್ಯೂ ನೋಡ್ತೀವಿ ಅಂತ ಅಂದರೆ ಇಲ್ಲಿ ಲಿಫ್ಟ್ ಇರುತ್ತೆ, ಲಿಫ್ಟಲ್ಲಿ ಹೋಗಿ ಹೋಗ್ಬೋದು. ಮೇಲ್ಗಡೆ ಹೋಗಿ ಮುರುಡೇಶ್ವರದ್ದು ಫುಲ್ ವ್ಯೂನ ನೋಡಬಹುದು. ಸುತ್ತ ಸಮುದ್ರ ಪ್ರತಿಯೊಂದನ್ನು ನಾವು ಮೇಲ್ಗಡೆ ಹೋಗಿ ನೋಡಬಹುದು. ಈಗ ಮೇಲ್ಗಡೆ ಬಂದಿದ್ದೀವಿ ಫ್ಲೋರ್ಗೆ. ಇದು ಟಿಕೆಟ್ ತೊಗೊಂಡು ಬರಬೇಕು. ನೋಡ್ತಾ ಇರ್ಬೋದು ನಾವು ನಾವು ಮೇಲ್ಗಡೆ ಬಂದು ಯಾವ ಥರ ವ್ಯೂ ಕಾಣಿಸುತ್ತೆ ಅಂತ ತೋರಿಸ್ತಾ ಇದ್ದೀವಿ. ತುಂಬ ಸುತ್ತಮುತ್ತ ಸಮುದ್ರ ಇದೆ. ಇಲ್ಲಿ ಬೋಟಿಂಗ್ ಆಡೋರಿಗೆ ಬೋಟಿಂಗ್ ಆಡ ಆಟ ಆಡ್ಬೋದು.
ಬೀಚಲ್ಲಿ ಆಟ ಆಡ್ತೀನಿ ಅಂದರೆ ಬೀಚಲ್ಲಿ ಆಟ ಆಡ್ಬೋದು, ಅಷ್ಟು ದೊಡ್ಡದಾಗಿದೆ ಸಮುದ್ರ. ಇಲ್ಲಿ ಶಿವನ ಟೆಂಪ ಇಲ್ಲಿ ಶಿವನ ಮತ್ತು ರಾವಣಂಗೆ ಕಥೆದು ಪ್ರತಿಯೊಂದು ಅದರೊಳಗಡೆ ಅದು ಇದು ಮೂರ್ತಿನ ಇಟ್ಟು ಅಲ್ಲಿ ಅವ್ರದ್ದು ಕಥೆ ಎಲ್ಲ ಇದೆ ಒಳಗಡೆ. ಅಲ್ಲೂ ಒಂದು ಟೆಂಪಲ್ ಇದೆ, ದೇವಸ್ಥಾನ, ಅದನ್ನು ಆಮೇಲೆ ನೋಡೋಣ. ಇದು ಶಿವನ ಟೆಂಪಲ್ ಇಲ್ಲಿರೋದು, ಮುರುಡೇಶ್ವರ ಸ್ವಾಮಿ ಟೆಂಪಲಲ್ಲಿ ಕೆಳಗಡೆ ಇರೋದು ಕಾಣ್ತಾ ಇರೋದು. ಇಲ್ಲಿ ನೋಡ್ತಾ ಇರ್ಬೋದು ಸಿಟಿ ಎಲ್ಲ ಯಾವ ಥರ ಕಾಣಿಸ್ತಾ ಇದೆ ಅಂತ. ವ್ಯೂ ದೂರದಿಂದ ಹೀಗೆ ಕಾಣಿಸುತ್ತೆ, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ದೂರದಿಂದ. ಇದನ್ನು ವಿಂಡೋ ಇಂದ ಮೇ ಮಾಡ್ಕೊಂಡಿರೋದು. ಮೇಲ್ಗಡೆ ಹೋಗಿ ಬೋಟಿಂಗ್ ಹೋಗೋರು ಬೋಟಿಂಗ್ ಹೋಗ್ತಾರೆ. ಇಲ್ಲಿ ನಿಜವಾದ ಶಿವನ ಆತ್ಮಲಿಂಗ ಇರೋದು ಇಲ್ಲೇನೆ. ಶಿವನ ಆತ್ಮಲಿಂಗ ನಾಲ್ಕು ಭಾಗಗಳಾಗಿ ಚೂರಾದಾಗ ಒಂದು ಆತ್ಮಲಿಂಗ ಬಾ ಚೂರು ಇಲ್ಲಿ ಇದು ಇರೋದು. ಅದನ್ನೇ ನಾವು ಇಲ್ಲಿ ಮುರುಡೇಶ್ವರ ಎಂದು ಕರಿತೀವಿ. ಇಲ್ಲಿ ಮುರುಡೇಶ್ವರದು ದೇವ್ ದೇವರಿದೆ. ಮೇಲ್ಗಡೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಈ ಕಡೆ ಲೆಫ್ಟಿಗೆ ತಿರ್ಕೊಂಡ್ರೆ ಇಲ್ಲಿ ಮುರುಡೇಶ್ವರ ದೇವ ಇದೆ. ಮುರುಡೇಶ್ವರ ದೇವನ ದೇವಸ್ಥಾನ ಒಳಗಡೆ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ಹಾಗಾಗಿ ಹೊರಗಡೆ ಮಾತ್ರ ಮಾಡ್ಕೊಂಡಿದ್ದೀನಿ. ಇದು ಮುರುಡೇಶ್ವರ ದೇವಸ್ಥಾನದ ಒಳಗಡೆ ಒಳಗಡೆ ಇರೋ ಇದು ದೇವಸ್ಥಾನದ್ದು ವ್ಯೂ. ಇಲ್ಲಿ ನೋಡಿ, ಮುರುಡೇಶ್ವರ ಟೆಂಪಲ್ ಒಳಗಡೆ ಇದೆ. ಅಲ್ಲಿ ಕ್ಯಾಮ್ರಾ ಅಲೋ ಇರಲಿಲ್ಲ.
ಕಾಣಾಗಿಲ್ವೇ ನೋಡು ಒಳಗಡೆ.
ಈಗ ದರ್ಶನ ಎಲ್ಲ ಆಯಿತು. ಇದು ಈಚೆ ಇರುವಂತಹ ನವಗ್ರಹ ದೇವಸ್ಥಾನ, ನಾಗರ ನಾಗರ ದೇವಸ್ಥಾನ. ಈ ಥರ ದರ್ಶನ ಎಲ್ಲ ಆಯಿತು. ಇವಾಗ ನಾವು ಇಲ್ಲಿ ಇಲ್ಲಿ ಮೇಲ್ಗಡೆ ಮತ್ತು ಇಲ್ಲಿ ಕಾಣಿಸ್ತಾ ಇರೋ ದೇವಸ್ಥಾನಕ್ಕೆ ಬಂದ್ವಿ. ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಲ್ಲಿ. ಶ್ರೀ ರಾವಣೇಶ್ವರ ಇಲ್ಲಿ ಘೋರ ಘೋರ ತಪಸ್ಸು ಮಾಡಿ ಶಿವನ ಆತ್ಮಲಿಂಗನ ಪಡೆದಂತಹ ಜಾಗ ಇದು. ಮತ್ತು ಗಣ ಗಣೇಶ ಬಂದು ಆ ಆತ್ಮಲಿಂಗನ ಕೆಳಗಿಟ್ಟಿದ್ದಂತಹ ಜಾಗ ಇದು. ತುಂಬ ಶಕ್ತಿ ಜಾ ಶಕ್ತಿ ಇರುವಂತಹ ಜಾಗ ಇದು. ಇಲ್ಲೂ ಕೂಡ ಒಂದು ಶಿವಲಿಂಗ ಇದೆ. ಕೆಲವರಿಗೆ ಮುರುಡೇಶ್ವರ ದೇವಸ್ಥಾನ ನೋಡದೇ ಇರೋರಿಗೆ ಇದ್ರೊಳಗಡೆ ಏನಿದೆ ಅನ್ನೋ ಒಂದು ಕುತೂಹಲ ಇರುತ್ತೆ. ಅದರೊಳಗಡೆ ಪೂರ್ತಿ ರಾವಣೇಶ್ವರ ಯಾವ ಥರ ಘೋರ ತಪಸ್ಸನ್ನು ಮಾಡಿದ್ರು, ಯಾವ ಥರ ಲಿಂಗನ ಕೆಳಗಡೆ ಗಣೇಶ ಬಂದು ಇಟ್ಟರು, ಅದ್ರದ್ದೆಲ್ಲ ಒಂದು ಗೊಂಬೆ ಮುಖಾಂತರ ಸ್ಟೋರಿಗಳನ್ನ ತೋರಿಸಲಾಗಿದೆ ಅದರೊಳಗಡೆ. ಇಲ್ಲಿ ಶನಿದೇವರು ಪ್ರತಿಷ್ಠಾಪನೆ ಮಾಡಿದ್ದಾರೆ ಶನಿದೇವ್ರದ್ದು. ಇದು ಒಳಗಡೆ ಒಳಗಡೆ ಯಾವ ಥರ ಇದೆ ಅಂತ ತೋರಿಸ್ತಾ ಇರೋದು. ಒಳಗಡೆ ತುಂಬ ಕೂಲಾಗಿತ್ತು, ತುಂಬ ನೀಟಾಗಿ ಇಟ್ಟಿದ್ದಾರೆ, ಒಳಗಡೆ ಕ್ಲೀನೆಸ್ ಮೇಂಟೈನ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ರಾವಣ ಅವರು ಘನಘೋರ ತಪಸ್ಸಿಗೆ ಕೂತ್ ಕುಳಿತುಕೊಂಡಂತಹ ಕತೆ ಇದು. ರಾವಣ ಪಾರ್ವತಿನೇ ಕೇ ಪಾರ್ವತಿಯನ್ನೇ ಕೇಳಿ ಪಾರ್ವತಿ ದೇವಿ ನೋಡಿ, ಪಾರ್ವತಿ ದೇವಿನ ಕೇಳ್ತಾ ಇರೋದು. ಆಗ ನಾರದ ಮುನಿಗಳು ನೀನು ಹಿಂದೆ ಬಂದಿರೋರು ಪಾರ್ವತಿಯಲ್ಲ ಅಂತ ಹೇಳಿದ ಮೇಲೆ ಮಂಡೋದರಿಯನ್ನು ಮದುವೆ ಆದರು. ಇದು ಪಾರ್ವತಿಯಲ್ಲ ಮಂಡೋದರಿ ಅಂತ ಗೊತ್ತಾದ ಮೇಲೆ ಪುನಃ ಇವರು ಘನಘೋರ ತಪಸ್ಸಿಗೆ ಕುಳಿತರು. ಶಿವ ಬರದೇ ಇರೋದನ್ನು ನೋಡಿ ಇವರು ಪುನಃ ಇವರ ಇವರ ತಲೆನ ಕಟ್ ಮಾಡ್ತಾಯಿದ್ರು. ಅದಕ್ಕೆ ನೊಂದು ನೊಂದಿ ಬೇಜಾರಾದಂತಹ ಶಿವಂಗೆ ಬೇಜ ನೋಡಿ ಏನು ಬೇಕು ಅಂತ ಕೇಳಿದಾಗ ನಿನ್ನ ಆತ್ಮಲಿಂಗ ಬೇಕು ಅಂತ ಕೇಳಿದ್ರು. ಆಗ ನಾರದ ಮುನಿಗಳು ಈ ಥರ ನರ ಈ ಥರ ಕೇಳಿದ್ದಾರೆ ಅಂತ ಹೇಳಿದಾಗ ಗಣೇಶ್ ಗಣೇಶ ತನ್ನ ಬುದ್ಧಿವಂತಿಕೆಯಿಂದ ಅವರು ಸಂಧ್ಯಾ ವಂದನೆ ಮಾಡೋಕ್ಕೆ ಹೋದಂತಹ ಸಮಯದಲ್ಲಿ ತನ್ನ ಬುದ್ಧಿವಂತಿಕೆಯಿಂದ ಆ ಶಿವಲಿಂಗವನ್ನು ಕೆಳಗೆ ಇರಿಸಿದ್ರು.
ಆ ಸಂದರ್ಭದಲ್ಲಿ ರಾವಣ ಗಣಪತಿ ತಲೆಗೆ ಜೋರಾಗಿ ಹೊಡೀತಾರೆ. ರಾವಣ ಕಿತ್ತು ಕೀಳೋದಕ್ಕೆ ಅಂತ ಹೋಗ್ತಾರೆ, ಅದು ಅಲ್ಲೇ ಆತ್ಮಲಿಂಗ ಅಲ್ಲೇ ಉದ್ಭವ ಆಗಿಬಿಡುತ್ತೆ. ಸೊ ಅಲ್ಲಿ ಅವರು ಕೀಳಕ್ಕೆ ಅಂತ ಹೋದಾಗ ಅದು ನಾಲ್ಕು ಭಾಗಗಳಾಗಿ ಚೂರ ಚೂರಾಗ್ಬಿಡುತ್ತಂತೆ. ಅದು ನಾಲ್ಕು ನಾಲ್ಕು ದಿಕ್ಕು ಕಡೆಗಡೆ ಚೂರಾಗಿ ಹೋಗುತ್ತಂತೆ. ಅದರಲ್ಲಿ ಮೊದಲನೇದೇ ಮುರುಡೇಶ್ವರ ದೇವಸ್ಥಾನ. ನೋಡ್ತಾ ಇದ್ದೀರಲ್ಲ, ಇದೇನೇ ಮುರುಡೇಶ್ವರ ದೇವಸ್ಥಾನದ ವ್ಯೂ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.